ಅಮೆರಿಕದಿಂದ ಅಕ್ರಮ ವಲಸಿಗರನ್ನ ನಿರ್ದಾಕ್ಷಿಣ್ಯ ಮತ್ತು ಕ್ರೂರ ರೀತಿಯಲ್ಲಿ ಗಡಿಪಾರು ಮಾಡಲಾಗ್ತಾ ಇದೆಯಾ? ಅಕ್ರಮ ವಲಸಿಗರ ಗಡಿಪಾರು ವಿಚಾರವಾಗಿ ತಾನು ಬಹಳ ಗಂಭೀರವಾಗಿರೋದನ್ನ ತೋರಿಸ್ಕೊಳ್ಳೋಕೆ ಟ್ರಂಪ್ ಈ ಕಠಿಣ ಕ್ರಮವನ್ನ ಪ್ರದರ್ಶನ ಮಾಡ್ತಿದ್ದಾರಾ? ಅಕ್ರಮ ವಲಸಿಗರನ್ನ ಮಿಲಿಟರಿ ವಿಮಾನದಲ್ಲಿ ತುಂಬಿ ಕಳಿಸಲಾಗ್ತಿರುವುದು ಕೂಡ ಬಹಳ ವರ್ಷಗಳ ಬಳಿಕ ಇದೇ ಮೊದಲು ಅಂತ ಹೇಳಲಾಗ್ತಾ ಇದ್ದು, ಈ ಕಾರ್ಯಾಚರಣೆ ಎಲ್ಲಿಗೆ ಮುಟ್ಟಲಿದೆ? ಈ ಕುರಿತು ವಿಷಾದ ವ್ಯಕ್ತಪಡಿಸ್ತಾ ಖ್ಯಾತ ಗಾಯಕಿ ಸೆಲೆನಾ ಗೋಮೆಜ್ ಅಳ್ತಾ ಹೇಳಿದ್ದೇನು? ಅಮೆರಿಕದಲ್ಲಿ ಅಕ್ರಮ ವಲಸಿಗರ ಬೃಹತ್ ಗಡಿಪಾರು ಕಾರ್ಯಾಚರಣೆ ಶುರುವಾಗಿದೆ. ನೂತನ ಅಧ್ಯಕ್ಷರಾಗಿ ಅಧಿಕಾರ ಸ್ವೀಕರಿಸಿದ ಟ್ರಂಪ್ ಹಲವು ಮಹತ್ವದ ಕಾರ್ಯಕಾರಿ ಆದೇಶಗಳಿಗೆ ಸಹಿ ಹಾಕಿದ್ರು. ಆ ಪೈಕಿ ಅಕ್ರಮ ವಲಸಿಗರನ್ನ ಗಡಿಪಾರು ಮಾಡುವ ಆದೇಶ ಪ್ರಮುಖವಾಗಿತ್ತು. ಅದರ ಭಾಗವಾಗಿ ಮೊದಲ ಕಾರ್ಯಾಚರಣೆ ಈಗಾಗಲೇ ನಡೆದಿದೆ. ಸರಪಳಿಯಲ್ಲಿ ಬಂಧಿಸಲಾಗಿರುವ ಅಕ್ರಮ ವಲಸಿಗರನ್ನ ಅಮೆರಿಕದ ಮಿಲಿಟರಿ ವಿಮಾನಗಳಿಗೆ ತುಂಬಲಾಗ್ತಿರುವ ಚಿತ್ರ ವೈರಲ್ ಆಗಿದೆ. ಶುಕ್ರವಾರ ವಲಸಿಗರನ್ನ ಬಂಧಿಸಿ ವಿಮಾನಕ್ಕೆ ಕರೆದೊಯ್ತಿರುವ ಚಿತ್ರಗಳನ್ನ ಶ್ವೇತಭವನ ಬಿಡುಗಡೆ ಮಾಡಿದೆ. ಈ ಮೂಲಕ ಅಕ್ರಮವಾಗಿ ದೇಶದೊಳಕ್ಕೆ ಬರೋರಿಗೆ ಸ್ಪಷ್ಟ ಸಂದೇಶ ನೀಡುವುದು ಟ್ರಂಪ್ ಆಡಳಿತದ ಉದ್ದೇಶ ಎನ್ನಲಾಗಿದೆ. ಆದರೆ ಗಡಿಪಾರು ವಿಮಾನವನ್ನ ದೇಶದಲ್ಲಿ ಇಳಿಸೋಕೆ ಅನುಮತಿ ನೀಡುವಂತೆ ಟ್ರಂಪ್ ಆಡಳಿತದಿಂದ ಬಂದ ವಿನಂತಿಯನ್ನ ಮೆಕ್ಸಿಕೋ ನಿರಾಕರಿಸಿದೆ. ಸುಮಾರು 80 ವಲಸಿಗರನ್ನ ಹೊತ್ತ ಎರಡು ವಿಮಾನಗಳು ಅಮೆರಿಕದಿಂದ ಗ್ವಾಟಮಾಲಕ್ಕೆ ಹಾರಿದ ಬಗ್ಗೆ ವರದಿಗಳಿವೆ. ಮೆಕ್ಸಿಕೋದಲ್ಲಿ ಇಳಿಬೇಕಿದ್ದ ವಿಮಾನಕ್ಕೆ ಅನುಮತಿ ನಿರಾಕರಿಸಲಾಗಿದೆ. ಆದರೆ ವಿಮಾನ ಇಳಿಯೋಕೆ ಯಾಕೆ ನಿರಾಕರಿಸಲಾಯಿತು ಅನ್ನೋದು ಬಹಿರಂಗಗೊಂಡಿಲ್ಲ. ಈ ನಡುವೆ ಮೆಕ್ಸಿಕೋದ ವಿದೇಶಾಂಗ ಸಚಿವಾಲಯ ಅಮೆರಿಕದೊಂದಿಗೆ ಉತ್ತಮ ಸಂಬಂಧ ಹೊಂದಿರೋದಾಗಿನೂ ವಲಸೆ ಸಮಸ್ಯೆಗಳಿಗೆ ಸಹಕರಿಸಿದೆ ಅಂತಾನೂ ಹೇಳಿದೆ. ಅಧಿಕಾರಿಯೊಬ್ಬರು ಹೇಳೋ ಪ್ರಕಾರ ಅಮೆರಿಕದಿಂದ ವಲಸಿಗರನ್ನ ಹೊರಗೆ ಕರೆದೊಯ್ಯೋಕೆ ಮಿಲಿಟರಿ ವಿಮಾನಗಳನ್ನು ಬಳಸಲಾಗ್ತಿರುವುದು ಇತ್ತೀಚಿನ ಇತಿಹಾಸದಲ್ಲಿ ಇದೇ ಮೊದಲು. 2021ರಲ್ಲಿ America ಆಫ್ಘಾನಿಸ್ತಾನದಿಂದ ಹಿಂದೆ ಸರಿತಾ ಇದ್ದಂತೆ ಒಂದು ದೇಶದಿಂದ ಮತ್ತೊಂದು ದೇಶಕ್ಕೆ ಜನರನ್ನ ಸ್ಥಳಾಂತರಿಸೋಕೆ ಈ ವಿಮಾನಗಳನ್ನ ಹಿಂದೆ ಬಳಸಲಾಗಿತ್ತು. ಗ್ವಾಟೆಮಾಲಾದ ಉಪಾಧ್ಯಕ್ಷೆ ಕರೀನ್ ಹೆರೇರಾ ಅವರ ಕಚೇರಿ ಇನ್ಸ್ಟಾಗ್ರಾಂನಲ್ಲಿ ವಿಮಾನವೊಂದು ಇಳಿತಿರುವ ವಿಡಿಯೋವನ್ನು ಪೋಸ್ಟ್ ಮಾಡಿದೆ. ಸುಮಾರು 79 ಗ್ವಾಟೆಮಾಲಾದ ವಲಸಿಗರನ್ನ ಅವರ ದೇಶಕ್ಕೆ ಕಳಿಸಲಾಗಿದ್ದು, ಅವರಲ್ಲಿ 31 ಮಹಿಳೆಯರು ಮತ್ತು 48 ಪುರುಷರಿದ್ದಾರೆ. ಟೆಕ್ಸಾಸ್ ಮತ್ತು ಕ್ಯಾಲಿಫೋರ್ನಿಯಾದಲ್ಲಿ ಬಂಧಿತರಾಗಿರುವ 5,000ಕ್ಕೂ ಹೆಚ್ಚು ವಲಸಿಗರನ್ನ ಗಡೀಪಾರು ಮಾಡೋಕೆ ಮಿಲಿಟರಿ ವಿಮಾನಗಳನ್ನ ಬಳಸಲಾಗುತ್ತೆ ಅಂತ ಪೆಂಟಗನ್ ಹೇಳಿದೆ. ಟ್ರಂಪ್ ಅಧ್ಯಕ್ಷರಾಗಿ ತಮ್ಮ ಮೊದಲ ದಿನವೇ ಅಕ್ರಮ ವಲಸೆಯನ್ನ ರಾಷ್ಟ್ರೀಯ ತುರ್ತು ಪರಿಸ್ಥಿತಿ ಅಂತ ಘೋಷಣೆ ಮಾಡಿದ್ರು. ಮೆಕ್ಸಿಕನ್ ಗಡಿಯಲ್ಲಿ ಭದ್ರತೆಯನ್ನ ಹೆಚ್ಚಿಸುವ ಜವಾಬ್ದಾರಿಯನ್ನ ಮಿಲಿಟರಿಗೆ ವಹಿಸಿದ್ರು. ಅಮೆರಿಕದ ಇತಿಹಾಸದಲ್ಲೇ ಅತಿದೊಡ್ಡ ಗಡಿಪಾರು ಕಾರ್ಯಕ್ರಮ ನಡೆಯಲಿದೆ ಅಂತ ಅವರು ಹೇಳಿದ್ದಾರೆ. ಈ ವಾರದ ಆರಂಭದಲ್ಲಿ ಟ್ರಂಪ್ ಸರ್ಕಾರ ಮೆಕ್ಸಿಕನ್ ಗಡಿಗೆ 1,500 ಹೆಚ್ಚುವರಿ ಸೈನಿಕರನ್ನ ಕಳಿಸಲಿದೆ ಅಂತ ಬಹಿರಂಗಪಡಿಸಿತು. ಗುರುವಾರ 538 ವಲಸಿಗರನ್ನ ಬಂಧಿಸಲಾಗಿದ್ದು, 373 ಕ್ರಿಮಿನಲ್ ಆರೋಪಗಳಿಗಾಗಿ ಮತ್ತು 165 ಕ್ರಿಮಿನಲ್ ಅಲ್ಲದ ಕಾರಣಗಳಿಗಾಗಿ ಬಂಧಿತರಾಗಿದ್ದಾರೆ. 2024ರ ಸೆಪ್ಟೆಂಬರ್ನಿಂದ ದೈನಂದಿನ ಬಂಧನಗಳ ಸಂಖ್ಯೆ ಡಬಲ್ ಆಗಿದೆ. ಶಾಲೆ ಮತ್ತು ಚರ್ಚ್ಗಳಂತಹ ಸ್ಥಳಗಳಲ್ಲಿ ದಾಖಲೆ ರಹಿತ ಜನರನ್ನ ಬಂಧಿಸಲಾಗುತ್ತೆ ಅಂತ ಈಗಾಗಲೇ ಹೇಳಲಾಗಿದೆ. ಅಂದ್ರೆ ತಪ್ಪಿಸ್ಕೊಳ್ಳೋಕೆ ಇನ್ಮುಂದೆ ಅಮೆರಿಕದ ಶಾಲೆಗಳು ಮತ್ತು ಚರ್ಚ್ಗಳಲ್ಲಿ ಅಡಗಿಕೊಳ್ಳೋಕೆ ಸಾಧ್ಯವಾಗೋದಿಲ್ಲ ಅನ್ನೋದನ್ನ ಈ ಮೂಲಕ ಸ್ಪಷ್ಟಪಡಿಸಲಾಗಿದೆ. ಈ ಮಧ್ಯೆ ಅಕ್ರಮ ವಲಸಿಗರನ್ನ ವಾಪಸ್ ಕರೆಸಿಕೊಳ್ಳುವ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕೊಲಂಬಿಯಾದೊಂದಿಗೆ ಸಂಘರ್ಷ ನಡೆದಿದೆ. ಅಮೆರಿಕದಿಂದ ಕೊಲಂಬಿಯಾದ ಬೋಗೋಟಾಗೆ ಅಕ್ರಮವಾಗಿ ವಲಸಿಗರನ್ನ ಹೊತ್ತು ಭಾನುವಾರ ಬಂದಿದ್ದ ಎರಡು ವಿಮಾನಗಳು ಇಳಿಯೋಕೆ ಕೊಲಂಬಿಯಾ ಆಡಳಿತ ಅನುಮತಿ ನೀಡಿರಲಿಲ್ಲ. ನಮ್ಮನ್ನ ಆಳಲು ಅಮೆರಿಕಕ್ಕೆ ಬಿಡೋದಿಲ್ಲ ಅಂತ ಕೊಲಂಬಿಯಾ ಅಧ್ಯಕ್ಷ ಗಸ್ಟಾವೋ ಪೆಟ್ರೋ ಹೇಳಿದ್ರು. ಇದರ ಬೆನ್ನಲ್ಲೇ ಪ್ರತಿಕ್ರಿಯಿಸಿರುವ America, ಅಕ್ರಮವಾಗಿ ನೆಲೆಸಿರುವ ತಮ್ಮ ರಾಷ್ಟ್ರದ ಪ್ರಜೆಗಳನ್ನ ಗಂಭೀರ ಹಾಗೂ ತ್ವರಿತ ರೀತಿಯಲ್ಲಿ ವಾಪಸ್ ಕರೆಸಿಕೊಳ್ಳೋದು ಪ್ರತಿಯೊಂದು ರಾಷ್ಟ್ರದ ಜವಾಬ್ದಾರಿಯಾಗಿದೆ ಅಂತ ಹೇಳಿದೆ. ಈ ಮಧ್ಯೆ ಪ್ರಧಾನಿ ನರೇಂದ್ರ ಮೋದಿ ಅವರೊಂದಿಗೆ ಸೋಮವಾರ ದೂರವಾಣಿ ಮೂಲಕ ಟ್ರಂಪ್ ಮಾತನಾಡಿದ್ದಾರೆ ಎನ್ನಲಾಗಿದೆ. ಅಕ್ರಮ ವಲಸಿಗರನ್ನ ವಾಪಸ್ ಕರೆಸಿಕೊಳ್ಳುವ ವಿಚಾರವಾಗಿ ಭಾರತ ಸರಿಯಾಗಿ ನಡೆದುಕೊಳ್ಳಲಿದೆ ಅಂತ ಹೇಳಿರುವುದಾಗಿ ವರದಿಯಾಗಿದೆ. ಅಕ್ರಮ ವಲಸಿಗರ ಗಡಿಪಾರಿನ ಬಗ್ಗೆ ತೀವ್ರ ಆತಂಕ ಅಮೆರಿಕದಲ್ಲಿ ಶುರುವಾಗಿದೆ. ಮೆಕ್ಸಿಕೋ ಮೂಲಕ ಅಮೆರಿಕನ್ ಗಾಯಕಿ ನಟಿ ಸೆಲೆನಾ ಗೋಮೆಶ್ ಟ್ರಂಪ್ ಆಡಳಿತದ ಗಡಿಪಾರು ಪ್ರಯತ್ನಗಳ ಬಗ್ಗೆ ಕಣ್ಣೀರ್ ಹಾಕ್ತಾ ಭಾವನಾತ್ಮಕವಾಗಿ ಮಾತನಾಡುವ ವಿಡಿಯೋವನ್ನ ಇನ್ಸ್ಟಾಗ್ರಾಂನಲ್ಲಿ ಅಪ್ಲೋಡ್ ಮಾಡಿ ಕಡೆಗೆ ಅಳಿಸಿದ್ದಾರೆ. ಮೆಕ್ಸಿಕನ್ ಜನರ ಮೇಲೆ ದಾಳಿ ಆಗ್ತಿರೋದಕ್ಕೆ ನನಗೆ ತುಂಬಾ ವಿಷಾದ ಇದೆ. ಇದರ ಬಗ್ಗೆ ಏನಾದ್ರೂ ಮಾಡಬೇಕು ಅಂತ ಬಯಸ್ತೀನಿ, ಆದ್ರೆ ಏನ್ ಮಾಡಬೇಕು ಅಂತ ನನಗೆ ಗೊತ್ತಾಗ್ತಿಲ್ಲ, ನನ್ನನ್ನ ಕ್ಷಮಿಸಿ ಅಂತ ಹೇಳ್ತಾ ಆಕೆ ಅಳ್ತಾ ಇರೋದು ವಿಡಿಯೋದಲ್ಲಿದೆ. ತಮ್ಮ ಚಿಕ್ಕಮ್ಮ ಸೇರಿದಂತೆ ಪೂರ್ವಜರ ಕುಟುಂಬ 1970ರ ದಶಕದಲ್ಲಿ ಮೆಕ್ಸಿಕೋದಿಂದ ಅಮೆರಿಕಕ್ಕೆ ಅಕ್ರಮವಾಗಿ ಗಡಿ ದಾಟಿ ಬಂದಿದ್ದರ ಬಗ್ಗೆ ಆಕೆ ಟೈಮ್ ಮ್ಯಾಗಝಿನ್ನಲ್ಲಿ 2019ರಲ್ಲಿ ಬರೆದಿದ್ರು. ತನ್ನ ತಂದೆ ಟೆಕ್ಸಾಸ್ನಲ್ಲಿ ಜನಿಸಿದ್ದರ ಬಗ್ಗೆ ಮತ್ತು ತಾನು America ಪ್ರಜೆಯಾಗಿ ಜನಿಸಿದ್ದರ ಬಗ್ಗೆ ಹೇಳ್ಕೊಳ್ತಾ ತನ್ನ ಕುಟುಂಬದ ಹಿರಿಯರ ಧೈರ್ಯ ಮತ್ತು ತ್ಯಾಗಕ್ಕೆ ಧನ್ಯವಾದಗಳು ಅಂತ ಆಕೆ ಬರಹದಲ್ಲಿ ಹೇಳಿದ್ರು. ಅವರ ದಾಖಲೆ ರಹಿತ ವಲಸೆ ನಾನು ಪ್ರತಿದಿನ ಯೋಚಿಸುವ ಸಮಸ್ಯೆ ಆಗಿದೆ ಮತ್ತು ನಾನದನ್ನ ಎಂದಿಗೂ ಮರೆಯೋದಿಲ್ಲ ಅಂತ ಆಕೆ ಬರೆದಿದ್ರು. ಈಗ ಅಕ್ರಮ ವಲಸೆ ವಿಚಾರವಾಗಿ ಸುದ್ದಿಗಳನ್ನ ನೋಡುವಾಗ ಸೋಷಿಯಲ್ ಮೀಡಿಯಾದಲ್ಲಿ ಆಕ್ರೋಶ ವ್ಯಕ್ತವಾಗ್ತಿರುವಾಗ ಆ ಪರಿಸ್ಥಿತಿಯಲ್ಲಿರೋರ ಬಗ್ಗೆ ನನಗೆ ಭಯವಾಗ್ತಿದೆ ಅಂತ ಆಕೆ ಹೇಳ್ಕೊಂಡಿದ್ದಾರೆ.
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.